ಎಲ್ಲರಿಗೂ ನಮಸ್ಕಾರ ರೀ. ನಾನು ASHOK KONDLI ರಟ್ಟಹಳ್ಳಿಯಿಂದ ರೀ ಮಾತಾಡೋದು. ನನ್ನ ಇವತ್ತಿನ ಕವಿತೆಯ ಶೀರ್ಷಿಕೆ ಇವ ನಮ್ಮವ. ಅದು ಯಾಕೋ ಏನೋ ಗೊತ್ತಿಲ್ಲರಿ, ಅವನನ್ನು ಕಂಡ್ರೆ ಯಾರಿಗೂ ಆಗ್ತಾನೇ ಇಲ್ಲ. ಅವನ ಮಾತು ಒರಟಾಗಿರ್ತಾವೆ, ಮನಸ್ಸು ಕಲ್ಲಾಗಿರ್ತೈತಿ, ಕಣ್ಣು ಕೆಂಪಾಗಿರ್ತಾವ, ಮುಖ ಗಂಟಿಕ್ಕಿರ್ತೈತಿ. ಅವ ಯಾಕೆ ಹಂಗಾದ? ಅವ ಯಾರಿಂದ ಆದ? ನನ್ನಿಂದ ಆದ್ನ, ಇಲ್ಲ ನಿನ್ನಿಂದ ಆದ್ನ, ಇಲ್ಲ ಅವನಾಗಿ ಅವನೇ ಆದ್ನ? ಅವನಿಗೆ ಏನಾಗಬೇಕಾಗೈತಿ? ಒಳ್ಳೆಯದನ್ನು ಮಾಡಿದಾಗ ಬೆನ್ನು ಚಪ್ಪರಿಸುವಂಥ ಕೈಗಳಿಲ್ವ? ಅವ ಎಡೆಯುವಾಗ ಎತ್ತಿ ಹಿಡಿಯುವಂಥ ಕೈಗಳು ಇಲ್ಲವ? ಅವನ ಕಷ್ಟ ಕೇಳುವಂಥ ಕಿವಿಗಳೇ ಇಲ್ವ? ಅಥವಾ ಅವನ ಪರವಾದ ಧ್ವನಿಗಳೇ ಇಲ್ವಾ? ಇವ ನಾರವ ಇವ ನಾರವ ಎಂದೆನ್ನದೆ ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದು ಹೇಳಿರಯ್ಯ. ಬಂಧುಗಳೇ, ಪೊಲೀಸ್ ಇಲಾಖೆಯವರಿಗೆ ಸಾಕಷ್ಟು ಕರ್ತವ್ಯಗಳಿರ್ತಾವೆ. ಅದರಲ್ಲಿ ಪ್ರಮುಖವಾದದ್ದು ಅಂದ್ರೆ ಮೂರು. ಮೊದಲನೇದು ಅಪರಾಧಗಳನ್ನು ತಡೆಗಟ್ಟೋದು, ಎರಡನೇದು ಅಪರಾಧಿಗಳನ್ನು ಪತ್ತೆ ಹಚ್ಚೋದು, ಮೂರನೇದು ಸಾರ್ವಜನಿಕರ ಆಸ್ತಿ ಪಾಸ್ತಿನ ರಕ್ಷಣೆ ಮಾಡೋದು. ನನ್ನದೊಂದು ವಿನಂತಿ, ನಮ್ಮನ್ನು ಕೂಡ ಸಮಾಜದ ನಿಮ್ಮ ಕುಟುಂಬದ ಒಬ್ಬ ಸದಸ್ಯರನ್ನಾಗಿ ಕಾಣಬೇಕು ಮತ್ತು ಪೊಲೀಸ್ ಇಲಾಖೆಯೊಂದಿಗೆ ತಾವೆಲ್ಲ ಸದಾಕಾಲ ಸಹಕಾರ ನೀಡಬೇಕಂತ ಹೇಳ್ತಾ ನನ್ನ ಮಾತಿಗೆ ವಿರಾಮ ಹೇಳ್ತೇನೆ. ನಮಸ್ಕಾರ.